ಇತ್ತೀಚಿನ ದಿನಗಳಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್ ಕ್ಷೇತ್ರಕ್ಕೆ ಹೆಚ್ಚಿನ ಬೇಡಿಕೆ ಬಂದಿದೆ. ದಿನೇ ದಿನೇ ವೇಗವಾಗಿ ಬೆಳೆಯುತ್ತಿರುವ ಕ್ಷೇತ್ರಗಳ ಪೈಕಿ ಇವೆಂಟ್ ಮ್ಯಾನೇಜ್ಮೆಂಟ್ ಕೂಡ ಒಂದು. ಹೀಗಾಗಿ ಇವೆಂಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಟ್ರೈನಿಂಗ್ ಅನ್ನ ಪಡೆಯೋಕೆ ಎದುರು ನೋಡ್ತಿದ್ದೀರಾ? ಹಾಗಾದ್ರೆ ವಿ ಡಾಟ್ ನೈನ್ ಎನ್ನುವ ಸಂಸ್ಥೆ ಒಂದು ಒಳ್ಳೆ ಆಯ್ಕೆ ಅಂದ್ರೆ ತಪ್ಪಾಗಲ್ಲ. ಅಷ್ಟಕ್ಕೂ V dot nine event management ಇನ್ಸ್ಟಿಟ್ಯೂಟ್ನಲ್ಲಿ ಯಾವೆಲ್ಲ ರೀತಿ ಟ್ರೈನಿಂಗ್ ಸಿಗುತ್ತೆ ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಹುಟ್ಟುಹಬ್ಬ, ಮದುವೆ, bride to be, mom to be, ಯಾವ ಫಂಕ್ಷನ್ ಇರಲಿ ಫಸ್ಟ್ ನೆನಪಾಗೋದೇ ಇವೆಂಟ್ ಮ್ಯಾನೇಜ್ಮೆಂಟ್. ಈಗಂತೂ ಡಿಫರೆಂಟ್ ಡಿಫರೆಂಟ್ ಥೀಮ್ಗಳಲ್ಲಿ ಇವೆಂಟ್ಗಳನ್ನ ನಡೆಸ್ಕೊಡ್ತಾರೆ. ನೀವು ಕೂಡ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡಬೇಕಾ? V dot Event Management Institute best option. ಕನ್ನಡಿಗರಿಗಾಗಿ ಕನ್ನಡದ Event Management Institute. ಹದಿನೆಂಟರಿಂದ ಅರವತ್ತು ವರ್ಷದವರೆಗೂ ಇವೆಂಟ್ ಮ್ಯಾನೇಜ್ಮೆಂಟ್ ಕಲಿಕೆಗೆ ಅವಕಾಶ. Yes, V dot nine event management ಇನ್ಸ್ಟಿಟ್ಯೂಟ್ನಲ್ಲಿ ಕನ್ನಡದಲ್ಲಿ ಕೋಚಿಂಗ್ ನೀಡ್ತಾರೆ. ಕೆಲ ಇವೆಂಟ್ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟ್ನಲ್ಲಿ ಇಂಗ್ಲಿಷ್ ಬಂದಿಲ್ಲ ಅಂದ್ರೆ ಮೊದಲು ಇಂಗ್ಲಿಷ್ ಕಲಿ, ಆಮೇಲ್ ಬಾ ಅಂತಾರೆ. ಆದ್ರೆ ಅದೆಲ್ಲದಕ್ಕೂ V dot nine event management institute ಸೆಡ್ಡು ಹೊಡೆದು ನಿಂತಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿ ಡಾಟ್ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯ ಮಾಲೀಕ ಅರುಣ್ ಕುಮಾರ್ ಇವೆಂಟ್ ಮ್ಯಾನೇಜ್ಮೆಂಟ್ ಫೀಲ್ಡ್ನಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು ಅಂತ ಕನಸು ಹೊತ್ತು ಟ್ರೈನಿಂಗ್ ಪಡೆದುಕೊಳ್ಳೋಕೆ ಪ್ರತಿಷ್ಠಿತ ಇನ್ಸ್ಟಿಟ್ಯೂಟ್ ಹೋಗಿದ್ದ ವೇಳೆ ಇಂಗ್ಲಿಷ್ ಬರ್ಲಿಲ್ಲ ಅಂತ ಅಡ್ಮಿಷನ್ ನೀಡಿರ್ಲಿಲ್ಲ. ಅದನ್ನೇ ಚಾಲೆಂಜ್ ಆಗಿ ತೆಗೆದುಕೊಂಡ ಅರುಣ್ ಸತತ ಹತ್ತು ವರ್ಷಗಳ ಕಾಲ ಇವೆಂಟ್ ಮ್ಯಾನೇಜ್ಮೆಂಟ್ ಫೀಲ್ಡ್ನಲ್ಲಿ ಸ್ವಯಂ ಕೃಷಿ ಮಾಡಿದ್ದಾರೆ. ಬಳಿಕ ಬೆಂಗಳೂರು ಯೂನಿವರ್ಸಿಟಿ ಉಲ್ಲಾಳ್ ರಸ್ತೆ ಬ್ಯಾಂಕ್ ಆಫ್ ಇಂಡಿಯಾ ಹತ್ರ V dot nine event management institute ಅನ್ನ ಓಪನ್ ಮಾಡಿದ್ದಾರೆ.
ತುಂಬ ಖುಷಿಯಾಗುತ್ತೆ ಸರ್. ಅದೇ ನಾನು ಹೇಳ್ದಾಗೆ ಟೂ ತೌಸಂಡ್ ಫೋರ್ಟೀನಲ್ಲಿ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗೆ ಹೋದಾಗ ಈವೆಂಟ್ ಮ್ಯಾನೇಜ್ಮೆಂಟ್ ಕಲಿಯೋಕ್ಕೆ ಅಂತ ಅಲ್ಲಿ ಅವಮಾನ ಕ- ಮಾಡಿ ಕಳಿಸ್ತಾರೆ, ನನಗೆ ಇಂಗ್ಲೀಷ್ ಬರಲ್ಲ ಅಂತ. ಸೊ ಅದನ್ನು ನಾನು ಯಾರ ಜೊತೆನೂ ಶೇರ್ ಮಾಡ್ಕೊಂಡಿರ ಸತತ ಪ್ರಯತ್ನ ಮಾಡಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಕನ್ನಡಿಗರಿಗಾಗಿ, ಕನ್ನಡಿಗರಿಗೋಸ್ಕರ ಕನ್ನಡದಲ್ಲಿ ಈವೆಂಟ್ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟ್ನ ಮಾಡಿರೋವಂಥದ್ದು. ಜೊತೆಗೆ ನಮ್ಮ ವಿಷನ್ ಕೂಡ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಈವೆಂಟ್ ಮ್ಯಾನೇಜ್ಮೆಂಟಲ್ಲಿ ಯೂನಿವರ್ಸಿಟಿ ಮಾಡಬೇಕು ಅನ್ನೋ ಒಂದು ವಿಷನ್ ಇಟ್ಕೊಂಡು ಮಾಡ್ತಾ ಇದ್ದೀವಿ sir.
V dot nine event ಗುರಿ ಇವೆಂಟ್ ಮ್ಯಾನೇಜ್ಮೆಂಟ್ ಫೀಲ್ಡ್ನಲ್ಲಿ ಆಸಕ್ತಿ ಇರೋರಿಗೆ ಎಲ್ಲಾ ರೀತಿಯ ಟ್ರೈನಿಂಗ್ ನೀಡಿ ಸದೃಢವಾಗಿಸುವುದಾಗಿದೆ. ಇನ್ನು ಇಲ್ಲಿ ಟ್ರೈನಿಂಗ್ ಪಡೆಯೋ ಟ್ರೈನಿಗಳಿಗೆ ಇವೆಂಟ್ ಮ್ಯಾನೇಜ್ಮೆಂಟ್ ಜೊತೆ ಸ್ವತಃ ವಿ ಡಾಟ್ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯ ಗ್ರಾಹಕರ ಜೊತೆ ಮಾತನಾಡೋಕೆ ಅವಕಾಶ ಕಲ್ಪಿಸಿ ಶೇಕಡ ಎಂಬತ್ತರಷ್ಟು ಪ್ರಾಕ್ಟೀಸ್, ಇಪ್ಪತ್ತರಷ್ಟು ಥಿಯರಿ ಎಂಬ ಕಾನ್ಸೆಪ್ಟ್ನಲ್ಲಿ ಟ್ರೈನಿಂಗ್ ನೀಡುತ್ತಿದ್ದಾರೆ.
ಅದು ನಾವು ಯೂಟ್ಯೂಬಲ್ಲೂ ಕಲಿಬೋದಲ್ವಾ? ಬಲೂನ್ ಡೆಕೋರೇಷನ್ ಮತ್ತು ಫ್ಲವರ್ ಡೆಕೋರೇಷನ್ ಯೂಟ್ಯೂಬಲ್ಲಿ ಕೂಡ ಕಲಿಬೋದು. ಅದಕ್ಕೆ ಅಂತ ಒಂದು ಕೋಚಿಂಗ್ ತಗೊಳ್ಳೋ ಆ ಅವಶ್ಯಕತೆ ಏನಿದೆ? ಏನಕ್ಕೆ ತಗೊಳ್ಬೇಕು ಅಂದರೆ ಒಂದು ಪ್ರೊಫೆಷ್ನಲ್ ವೇಗೆ ಹೇಗೆ ಹೋಗಬೇಕು, ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್. ಸರ್, ನನ್ನ ಗೋಲ್ ಇರೋದು ಮೇಯ್ನಾಗಿ I want to be my own boss. ನಾನು ಯಾರ ಅಂಡರ್ ವರ್ಕ್ ಮಾಡೋಕ್ಕೆ ಇಷ್ಟ ಇಲ್ಲ. ನಾನೇ ಒಂದು ಹತ್ತು ಜನಕ್ಕೆ ಕೆಲಸ ಕೊಡಬೇಕು. ಸೊ ನನಗನ್ಸುತ್ತೆ I am in a right platform sir. ಒಂದು ರೈಟ್ ಪ್ಲ್ಯಾಟ್ಫಾರ್ಮು, ಇನ್ನೊಂದು I am really passionate.
Training ಪಡೆದುಕೊಂಡ ನಂತರ ಮುಂದಿನ ಹಾದಿ ಏನು ಎಂಬ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಆದ್ರೆ ಈ ಪ್ರಶ್ನೆಗೆ ವಿ ಡಾಟ್ ನೈನ್ ಉತ್ತರ ಸಹ ನೀಡಿದೆ. ಹಂಡ್ರೆಡ್ ಪರ್ಸೆಂಟ್ ಉದ್ಯೋಗ ಕಲ್ಪಿಸಿಕೊಡೋ ಜವಾಬ್ದಾರಿ ಕೂಡ ಹೊತ್ತಿದೆ. ಅದರ ಜೊತೆ ಸ್ವಂತ ಬಿಸ್ನೆಸ್ ಮಾಡೋ ಕನಸು ಹೊಂದಿರುವ ಟ್ರೈನಿಗಳಿಗೆ ಹೆಗಲು ನೀಡೋ ಕೆಲಸಕ್ಕೂ ಮುಂದಾಗಿದೆ. ಇದಲ್ಲದೆ ಟ್ರೈನಿಂಗ್ ಸೇರಿ ಏನೂ ಕಲಿತಿಲ್ಲ ಅಂದ್ರೆ ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ವಿ ಡಾಟ್ ನೈನ್ ಇನ್ಸ್ಟಿಟ್ಯೂಟ್ ನೀಡಿರೋದು ವಿಶೇಷ. ಒಟ್ಟಾರೆ ಇವೆಂಟ್ ಮ್ಯಾನೇಜ್ಮೆಂಟ್ ಕಲಿಯಲು ಆಸಕ್ತಿ ಇದ್ದವರಿಗೆ ವಿ ಡಾಟ್ ನೈನ್ ಒಳ್ಳೆಯ ವೇದಿಕೆ ಅಂದ್ರೆ ತಪ್ಪಾಗಲ್ಲ. Chandrashekhar, News First, Bengaluru.
News First, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.